ಅಣ್ಣ ನಿಮ್ಮ ರಗಳೆ
ಅಬ್ಬ ಅಬ್ಬ.
ಹೊಡ್ಕೊಂಡೋಗಿ.
ನಮಸ್ಕಾರ.
ನಮಸ್ಕಾರ ಅಮ್ಮ.
ಆ ಹ್ಮ್
ಇದು ಒಂದ್ ಜಟ್ಕಾಗ ಒಂದ್ ಕಾಯಿ ತೆಗ್ದಿಡುದು ಒಳ್ಳೇದು. ಈಗ ಜಟ್ಕಾಗಾಗ್ಲಿ ಮಾಸ್ತಿಗಾಗ್ಲಿ. ಅವ್ನು ನೋಡಿದ್ರೆ ಈಗಲೇ ಒಳ್ಳೆ ಮೈ ಮೇಲೆ ಬಂದು ನಮಸ್ಕಾರ.
ಪಾತಾಳಕ್ಕೆ ಹೋದಂತ ಆ ದೂತ ಓಡೋಡಿ ಬಂದು ವಿಚಾರವನ್ನ ತಿಳಿಸ್ತಾ ಇದ್ದಾನೆ. ವಿಷಯವನ್ನ ತಿಳಿಸಿದಾಗ ಸಂತೋಷದಿಂದ ವಿದ್ಯುನ್ಮಾಲಿ ಒಪ್ಪಿಕೊಂಡಿದ್ದಷ್ಟೇ ಅಲ್ಲ, ದಿಬ್ಬಣ ಕೂಡಿಕೊಂಡು ಬರುತ್ತಾ ಇದ್ದಾನೆ ಎನ್ನುವ ಹಾಗೆ. ಹಾಗಾದ್ರೆ ಬಂದ ದಿಬ್ಬಣವನ್ನು ಎದುರುಗೊಳ್ಳಲೇಬೇಕಲ್ಲ. ಓ, ಬರುತ್ತಾ ಇದ್ದಾನೆ.
ನೋಡುತ್ತಲಿ ದೇವಿ ಹರುಷದಿ ಆಸನವನಿತ್ತು ಉಪಚರಿಸಿ.
ಸಾಮ್ರಾಜ್ಯಕ್ಕೆ ನಮೋ ನಮಃ.
ಪ್ರತಿ ನಮಸ್ಕಾರಗಳು.
ಸರಿ,
ಪ್ರಯಾಣ ಎಲ್ಲ ಸುಖಕರವಾಗಿತ್ತೆ.
ಸುಖಕಲ ಇದ್ದಾಗಿದ್ರೆ ಮದುವೆ ಬರ್ತಿದ್ರ?
ಕುಡಿಯುವುದಕ್ಕೆ ಏನ್ ತರಿಸುವುದು?
ಅಲ್ಲ, ನೀವು ಕೊಡ್ತೀರಿ, ನಾ ತಕೊಳ್ತೇನೆ. ಮದುವೆ ಮಂಟಪಕ್ಕೆ ಹೋಗ್ಲಾರು ಕುಡ್ಕೊಂಡು ಹೋಗ್ಬೇಕಾ?
ಛೆ ಛೆ ಛೆ.
ಮದುವೆ ಮುಗಿಸ್ ಕುಡಿಯುವ ಕೂತ್ಕೊಂಡು.
ಅಯ್ಯೋ, ಬಾಯಾರಿಕೆಗಾಗಿ ಕೇಳಿದ್ದು.
ಬೇಡ, ನಾನು ಕುಡಿಯುವಾಗಲೇ ತಿನ್ನುವುದು ಅಲ್ಲಪ್ಪ, ನಮ್ದೆಲ್ಲ ಅಂತದೆ.
ತಿನ್ನುವುದಕ್ಕೆ ಅದು ಒಳ್ಳೆಯ ಅಭ್ಯಾಸ, ಆರೋಗ್ಯಕ್ಕೆ ಒಳ್ಳೆಯದದು.
ಇದು ಮುಹೂರ್ತ ಯಾವಾಗ?
ಮುಹೂರ್ತ ಪುರೋಹಿತರೇ ಬಂದು ತಿಳಿಸಬೇಕು.
ಹಾ ಹಾ, ಅಯ್ಯೋ, ಒಂದು ಮಾತು ಹೇಳ್ರಿ, ಒಂದು ಹತ್ತಾರು ಪುರೋಹಿತರು ಹಿಡ್ಕೊಂಡು ಬರ್ತಿದ್ನಲ್ಲ.
ಪುರೋಹಿತರಿಗೆ ಹೇಳಿ ಕಳಿಸಿದ್ದೇನೆ, ಅವರು ಬರ್ತಾರೆ.
ಹಾ,
ಅಯ್ಯಯ್ಯೋ, ನಮ್ಮಲ್ಲಿ ಕುಲಪುರೋಹಿತರು ಇಂಥವರೇ ಎನ್ನುವ ಹಾಗೆ ಇದ್ದಾರೆ.
ಇದ್ದಾರೆ.
ಆದ್ರೆ ಈಗ ದಿಬ್ಬಣದವರೆಲ್ಲ ಬಂದಿದ್ದಾರೆ, ಅವರಿಗೆಲ್ಲ ವ್ಯವಸ್ಥೆ ಆಯಿತಾ?
ಹಾ, ಬಂದಿದ್ದಾರೆ. ವ್ಯವಸ್ಥೆ ಕೇಳ್ಬೇಕ ಮತ್ತೆ ನೀವು ವ್ಯವಸ್ಥೆ, ಇವತ್ತಿನ ವ್ಯವಸ್ಥೆಯು ಸರಿಯಾಗಿಲ್ಲ ಅಂತಂದ್ರೆ ಪಾಪಿಗಳಿಗೆ ಮತ್ತೆ ಯಾವತ್ತು ವ್ಯವಸ್ಥೆ ಸರಿಯಾಗ್ಲಿಕ್ಕಿಲ್ಲ.
ಬಂದು ನಿಮಗೆಲ್ಲ ಕೈಕಾಲಿಗೆ ನೀರು ಬಂತ?
ಆ ರೋಗ ಇಲ್ಲ ನಮ್ಗೆ.
ಅಯ್ಯೋ, ರೋಗ ಅಲ್ಲ, ಕಾಲು ತೊಳೆಯುವುದಕ್ಕೆ ಆ ಕಡೆಯಲ್ಲಿ ವ್ಯವಸ್ಥೆ ಮಾಡಿದ್ದೇವೆ.
ಹಾ, ಅಲ್ಲಿ ಸೇವಕರಿದ್ದಾರೆ, ಕಾಲಿಗೆ ನೀರು ಹಾಕಿದ್ದಾರೆ, ಅವರು ಕಾಲು ತೊಳೆದಿದ್ದಾರೆ, ಸಾಕು.
ಹೌದಾ? ಸ್ವಲ್ಪ ಉರಿ ಹೆಚ್ಚಿದೆ ಅಂತ ಕಾಣ್ತದೆ.
ಊರಿ ನಮಗೆ ಯಾವ ಲೆಕ್ಕ?
ಹೌದಾ?
ಹಾ,
ಆಗ್ಲಿ, ಪುರೋಹಿತರು ಇಷ್ಟೊತ್ತಿಗೆ ಬರಬೇಕಿತ್ತು.
ಶುಭಮಸ್ತು.
ಪುರೋಹಿತ್ರೆ, ಅಂತೂ ತಡವಾದ್ರೂ ಬೇಗ ಬಂದ್ರಿ.
ಓ ಹೌದಮ್ಮ, ಕೆಲಸದ ಒತ್ತಡ ಇದು. ನಾನು ಬೆಳಿಗ್ಗೆ ಎದ್ದು ಸ್ನಾನ ಮಾಡುತ್ತಿರುವಾಗ ನೀವು ಇಟ್ಕೊಂಡವ ನಮ್ಮ ಮನೆಗೆ ಬಂದ.
ಎಂತ ಬ್ರಾಹ್ಮಣರು, ಏನ್ ಮಾತಾಡ್ತಾ ಇದ್ದೀರಿ?
ನೀವು ಕೆಲಸಕ್ಕೆ ಇಟ್ಕೊಂಡವ.
ಆಳು ಮಗ ನಾನೇ ಕಳುಹಿಸಿಕೊಟ್ಟಿದ್ದು.
ಹೌದು, ಹೌದಮ್ಮ.
ಹಾ
ನಾನು ಗಡಿಬಿಡಿಯಲ್ಲಿ ಸ್ನಾನ ಮಾಡ್ಬೇಕಂತ ಇದು ಕೊಡಪಾನಕ್ಕೆ ಹಗ್ಗ ಹಾಕಿ ಸ್ನಾನ ಮಾಡ್ಲಿಕ್ಕಂತ ಹೊರಟೆ.
ಹಾ ಹಾ ಹಾ, ಬಾವಿ ಕಡೆ.
ಹೌದು, ಹೀಗೆ ಹಿಡ್ಕೊಂಡಿದ್ನ ಅವ ಬಂದು ಭಟ್ರೆ ನಮಸ್ಕಾರ ಅಂದ.
ಹಾ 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 ಹಾ.
ಗೌರವ ಕೊಟ್ಟವರಿಗೆ ತಿರುಗಿ ಗೌರವ ಕೊಡ್ಬೇಕಲ್ಲ, ಹಗ್ಗ ಬಿಟ್ಟೆ ನಮಸ್ಕಾರ ಅಂದ.
ಅಯ್ಯೋ ದೇವ್ರಿ, ಹಾಗಾದ್ರೆ ಸ್ನಾನ ಮಾಡ್ಲಿಲ್ಲ.
ಕೊಡಪಾನ ಬಾವಿಯೊಳಗೆ ಹೋಯ್ತು.
ಯಾ ನಾವು ಮಡಿಯಲ್ಲೇ ಬರುದು ಯಾವತ್ತು. ತಕ್ಷಣ ಎಂತ ಮಾಡ್ದೆ, ನನ್ನ ಹೆಂಡತಿಯಲ್ಲಿದ್ಲ, ಹೆಂಡತಿಯನ್ನು ಕರೆದೆ, ಹೆಂಡತಿ ಸೊಂಟಕ್ಕೆ ಬಳ್ಳಿ ಕಟ್ಟದೆ, ಹೆಂಡತಿಯನ್ನು ಬಾವಿ ಒಳಗೆ ಹಾಕಿದೆ.
ಏ ದೇವ್ರೆ, ಎಂತದ್ದು ಬ್ರಾಹ್ಮಣರೇ, ಯಾಕೆ?
ಕೊಡ್ಪಾನ ಮೇಲೆ ಬರ್ಬೇಕಾ ಬೇಡವಾ? ಸೊಂಟದಲ್ಲಿರುವ ಹಗ್ಗ ಬಿಚ್ಚಿ ಬಾವಿಯಲ್ಲಿದ್ದಂತ ಕೊಡ್ಪಾನ ಕಟ್ಟಿ ಹೆಂಡತಿ ಕೊಡ್ಪಾನ ಮೇಲೆ ಕಳಿಸ್ಕೊಟ್ಲು.
ಆ ಹಾ ಹಾ
ಸ್ನಾನ ಮಾಡ್ಕೊಂಡು ಇಲ್ಲಿಗೆ ಬಂದೆ ಅಮ್ಮ.
ಸ್ನಾನ ಮಾಡ್ಕೊಂಡು ಬಂದ್ರಿ.
ಹೌದು.
ನಿಮ್ಮ ಹೆಂಡತಿ
ಹಾ, ಹೆಂಡತಿ ಮಾತ್ರ ಈಗ ಬಾವಿ ಒಳಗೆ.
ಭಟ್ರೆ, ಬರುವಾಗ ಬಾವಿ ಕಟ್ಟೆಯಲ್ಲಿ ಸರತಿ ಸಾಲಲ್ಲಿ ನೂರಾರು ಜನ ನಿಂತಿದ್ರು ಗಂಡು ಮಕ್ಕಳು.
ಆ? ಒಂದ್ ಇಲ್ಲಪ್ಪ, ನಾ ಇಲ್ಲಿರುವಾಗ ನನ್ನ ಹೆಂಡ್ ನಾ ಇಲ್ಲಿರುವಾಗ ನನ್ನ ಹೆಂಡತಿ ಬಾವಿ ಒಳಗಿರುವುದೇ ಉತ್ತಮ.
ಏನೋ ಏನೋ ಹೆಚ್ಚು ಕಡಿಮೆ ಆಯ್ತಾ ಅಂತ. ಆ ಯಾರು? ಯಾಕೆ ಹೆಂಡತಿ ಬಗ್ಗೆ ಅನುಮಾನವ?
ಅವ್ರಾಗ್ಲೇ ಹೇಳಿದ್ರು ಸರತಿ ಸಾಲಿನಲ್ಲಿ ನೂರಾರು ಜನ ನಿಂತಿದ್ರು ಅಂತ. ಬಾವಿಯೊಳಗಿರ್ಲಿ, ಯಾವ ರಗಳೆ ಇಲ್ಲ.
ಅಲ್ಲ ಸ್ವಾಮಿ, ಬಾವಿಯೊಳಗೆ ನಿಮ್ಮ ಹೆಂಡತಿ ಇದ್ರೆ ನೀವು ಅಲ್ಲಿಗೆ ಹೋಗುವುದ್ರೊಳಗಾಗಿ ಬದುಕಿರ್ತಾರ ಅವರು?
ಯಾವ ಸಮಸ್ಯೆ ಇಲ್ಲ ಪ್ರಾಣಕ್ಕೆ.
ಯಾಕೆ?
ಬಾವಿಯಲ್ಲಿ ನೀರಿರುವುದು ಮೊಣಕಾಲವರೆಗೆ ಮಾತ್ರ, ಬೇಸಿಗೆ ಕಾಲ ಅಲ್ವಾ ಇದು, ಹಾಗಾಗಿ ಇದು ಕರ್ತದ್ದು ಯಾಕಮ್ಮ?
ಹಾ ಹಾ ಅಯ್ಯೋ
ಹೆಸರು ಹೆಚ್ಚು ಉಂಟಾ?
ಆ ಇಲ್ಲ ಸ್ವಾಮಿ.
ಹೆಸರು.
ಬ್ರಾಹ್ಮಣ್ರೆ, ಕರೆಯುವುದಕ್ಕೆ ಕಾರಣ ಇದೆ.
ಏನಮ್ಮ?
ನಿಮ್ಮ ಮುಖದಲ್ಲಿ ಇವತ್ತೊಂದು ಮದುವೆ ಆಗಬೇಕು.
ಅಮ್ಮ, ಈ ಮುಖದಲ್ಲಿ ಮದುವೆ ಮಾಡುವುದಾದ್ರೆ ಈ ಮುಖದಲ್ಲಿ ಚಪ್ರ ಹಾಕುವುದಿಲ್ಲಮ್ಮ, ಅಡ್ಗೆ ಮಾಡುವುದಿಲ್ಲಮ್ಮ. ಎಂತ ಒಲೆ ಅಂತ ನನ್ನ ಮೂಗಿಗೆ ಕಟ್ಕಿ ತಂದು ತುರುಕ್ತೀರಿ, ಪಾಯಸದ ಹಂಡಿ ತಂದು ನನ್ನ ಬಾಯಿ ಒಳಗೆ ಇಡ್ತೀರಿ.
ಹ್ಮ್ ಹಾ ಹಾ
ಅದಿಷ್ಟು ಮಾಡಿದ್ರು ಮಾಡಬಹುದು. ಊಟ ಆದ್ಮೇಲೆ ಕೈ ತೊಳಿಲಿಕ್ಕೆ ನೀರಿನ ವ್ಯವಸ್ಥೆ ಎಲ್ಲಿ ಮಾಡುವುದಮ್ಮ?
ಎಲ್ಲಿ ಕೈ ತೊಳೆಯುವುದು?
ಅದೇ ಕಷ್ಟ ಆಗ್ತದೆ, ಹಿಂಗ್ ಮಾಡ್ಲಿ ಮುಖದಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ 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 ಕೈ ತೊಳೆಯುವುದು ಒಂದೇ, ಬಾಯಿ ಅಗಲ ಮಾಡಬೇಕು.
ಹಾ ಹೌದಮ್ಮ. ಇದು ಅಂದ್ರೆ
ಅಯ್ಯೋ ಹಾಗಲ್ಲ ಸ್ವಾಮಿ, ನಿಮ್ಮ ಮುಖೇನ ಅಂತ ಹೇಳಿದ್ರೆ ನಿಮ್ಮ ಮುಖೇನ, ನಿಮ್ಮ ಮುಖದಲ್ಲಿ ಅಂತ ಹೇಳಿದ್ರೆ
ಮತ್ತೆ ಹೇಗೆ? ಹಾ, ಓ ನನ್ನ ಒಂದು ಮದುವೆ ಅಲ್ಲ, ಎಷ್ಟು ಮದುವೆ ಬೇಕಾದ್ರೂ ಮಾಡುವ.
ಹೌದಲ್ಲ?
ಅಯ್ಯ ಮದುವೆ, ಹಾ ಅಂದ್ರೆ ಮದುವೆ ಯಾರಿಗೆ?
ಎಷ್ಟು ಮದುವೆ ಮಾಡಿಸ್ಲಿಲ್ಲ ನೀವು ಅಲ್ವಾ? ಹಾ ಅಯ್ಯೋ, ನನ್ನ ಮಗಳು ಮಾಲಿನಿ ದೇವಿಗೆ.
ಹಾ ಹುಡುಗ ಹುಡುಗ
ನಮಸ್ಕಾರ.
ನಮಸ್ಕಾರ ಅಮ್ಮ.
ಆ
ಹ್ಮ್
ಇದು ಒಂದು ಜಟ್ಕಾಗ ಒಂದು ಕಾಯಿ ತೆಗ್ದಿಡುದು ಒಳ್ಳೇದು. ಜಟ್ಕಾಗಾಗ್ಲಿ ಮಾಸ್ತಿಗಾಗ್ಲಿ. ಅವ್ನು ನೋಡಿದ್ರೆ ಈಗಲೇ ಒಳ್ಳೆ ಮೈ ಮೇಲೆ ಬಂದು ನಮಸ್ಕಾರ ಜೋರ್ ನೋಡಿದ್ರೆ.
ಅಯ್ಯೋ, ಅಧಿಕಾರಿ ಅಲ್ವಾ, ನಮ್ಮವರ ಸ್ವಭಾವವೇ ಹಾಗೆ, ದರ್ಪವೇ
ಹೌದೌದು,
ಎಂತ ನಿಮಗೆ ಮದುವೆ ಸಮಯವೇ ಇಲ್ವಾ?
ಹಾಗೆ.
ಸಮಯ ಉಂಟು.
ಬೇಗ ಮುಗಿಸಿ, ಅವಸರದಲ್ಲಿದ್ದೇವೆ.
ಅವಸರ ಎಷ್ಟೊತ್ತಿ ಮದುವೆಯಾಗಿ ಕರ್ಕೊಂಡು ಹೋಗೋದು ಅನ್ನೋದು ಅಂದೆ.
ಹೌದು ಸ್ವಾಮಿ, ಮುಹೂರ್ತ ಯಾವಾಗ?
ಇವತ್ತು ಇನ್ನು ಮೂರು ತಿಂಗಳು ಮುಹೂರ್ತ ಇಲ್ಲ, ಇವತ್ತುಂಟು.
ಇವತ್ತುಂಟಾ? ಹಾಗಾದ್ರೆ ಮಾಡಿಸಿ.
ಇವತ್ತು ಕಳೆದ್ರೆ ಹಾಗಾದ್ರೆ ಇರುವಂತ ಇವತ್ತಿನ ಈ ಮುಹೂರ್ತದಲ್ಲಿ ಮದುವೆ ಮಾಡಿಸೋಣ.
ಹಾ, ಹೆಣ್ಣಿನ ಒಪ್ಪಿಗೆ ಉಂಟಾ?
ಅಯ್ಯೋ, ಹ್ಮ್
ಶಾಸ್ತ್ರಕಾರಲ್ಲೇ ಹೇಳಿಲ್ವಾ, ಬಳಿಕ ಅಳುವ ಸುತೆಯಂಗಳ ಶಾಪಕ್ಕೆ ಗುರಿಯಾಗುವ ವರ ಪಿತ ಪುರೋಹಿತ ಸಹಿತ.
ಹಾ
ಹಾಗಾಗಿ ಮಗಳನ್ನು ಕರೆದು ಒಪ್ಪಿಗೆ ತಗೊಳ್ಳಿ.
ಆಗ್ಲಿ ಆಗ್ಲಿ.
ಆ
ಮಗಳೇ ಮಾಲಿನಿ, ಬಾರಮ್ಮ, ಹುಡುಗಿಯನ್ನು ಈ ಕಡೆ ಕಳಿಸಿ.
ಹೋಯ್.
ಅಳಿಯ ದೇವರು ಬನ್ನಿ ಬನ್ನಿ ಕುಳಿತು,
ನಾನು ಮದುವೆ ಆಗ್ಬೇಕು ಅಂದ್ರೆ ಹೆಣ್ಣನ್ನು ಮದುವೆ ಆಗ್ಲಿಕ್ಕೆ ಬಂದಿದ್ದೇನೆ, ಅನ್ಕೊಂಡಲ್ಲ.
ಆಹಾ.
ನೀವು ಕುಳಿತುಕೊಳ್ಳಿ.
ನಾವು ವಿಚಾರಿಸ್ತೇವೆ, ನಾವು ವಿಚಾರಿಸ್ತೇವೆ, ನೀವು ಕುಳಿತುಕೊಳ್ಳಿ, ಆಸನದಲ್ಲಿ ಕುಳಿತುಕೊಳ್ಳಿ.
ಇದ ಹೇಗೆ ಪೂರೈಸಿ.
ಆಯ್ತು ಆಯ್ತು. ಇದು ಮದುವೆ ಹೆಣ್ಣನ್ನು ಕರೀರಿ ಅಂತ ಹೇಳಿದ್ರೆ ಇದ್ಯಾರಮ್ಮ ಬಂದದ್ದು?
ಹೆಣ್ಣು
ಹೆಣ್ಣಂತ ನಂಗೆ ಕೊಂಡು ತೋರ್ತದೆ, ಇವಳು ಮದುವೆ ಹೆಣ್ಣ.
ಕೇಳಿ ಕೇಳಿ ಮಾತಾಡಿಸಿ.
ಯಾರ ತಾಯಿ ನೀನು?
ಬ್ರಾಹ್ಮಣ್ರೇ, ಹೆಣ್ಣು ಈ ಕಡೆ ಬರ್ಲಿ ಅಂತ ಹೇಳಿದೆ ಅಲ್ವಾ?
ಓ
ಹೌದು. ತಕ್ಷಣವೇ ನನ್ನ ಕಿವಿಗೆ ನಿಮ್ಮ ಆ ಮಾತು ಬಿತ್ತು.
ಸರಿಯಮ್ಮ,
ತಿಳಿ ಅಂತ ಓಡಿಕೊಂಡು ಬಂದೆ.
ಆಗ್ಲಿ ಕಿವಿಗೆ ಬಿತ್ತಲ್ಲ.
ಗುಡುಗುಡು ಓಡಿಕೊಂಡು ಬಂದಿಯಾ?
ಅಲ್ಲ,
ದಿಡಿ ದಿಡಿ ಅಂತ ಬಂದಿಯಾ? ತಪ್ಪು ಹೇಳುದಲ್ಲಮ್ಮ. ಇವತ್ತಿನ ಕಾಲದಲ್ಲಿ ಮನೆ ಕೆಲಸದವ್ರು ಯಾರು, ಮನೆ ಯಜಮಾನ್ರು ಯಾರು ಅಂತ ಗೊತ್ತಾಗುವುದಿಲ್ಲಮ್ಮ. ಎಲ್ಲಾ ಕಾಗಿ ಬಂಗಾರ ಎಲ್ಲ ಹಾಕೊಂಡು ತಿರುಗುವಾಗ ಯಾರು ಶ್ರೀಮಂತರು ಯಾರು, ಬಡವರು ಯಾರು? ಈಗ ಮದುವೆ ಮನೆಗೆ ಹೋಗಿ ನೋಡಿದ್ರು ಹಾಗೆ ಮದುವೆ ಹೆಣ್ಣು ಯಾವುದು, ಮದುವೆ ಕಾರ್ಯಕ್ರಮಕ್ಕೆ ಊಟಕ್ಕೆ ಬಂದವ್ರು ಯಾರು ಅಂತ ಗೊತ್ತಾಗುವುದಿಲ್ಲ. ಎಲ್ಲ ಇಷ್ಟಿಷ್ಟು ಹೇರ್ಕೊಂಡು ಬರ್ತಾರಲ್ಲ, ತಪ್ಪಲ್ಲ.
ಬದಲಾವಣೆ ಆಗಿದೆ ಈಗ.
ಇದೀಗ ಆದಷ್ಟು ಬೇಗ ಮದುವೆ ಹೆಣ್ಣನ್ನ ಶೃಂಗಾರ ಮಾಡ್ಕೊಂಡು ಕರ್ಕೊಂಡು ಬಾ.
ಶೃಂಗಾರ.
ಆಗದ
ಶೃಂಗರಿಸಿದರ ಬಲೆಯರೊಲಿದು ಮಂಗಳ ಮುಖಿಯರು ಮನವೊಲಿದು, ಶೃಂಗರಿಸಿದರ ಬಲೆಯರೊಲಿದು.
ಹಾಗಾದ್ರೆ ಮದುವೆ ಕಾರ್ಯಕ್ರಮವನ್ನು ಆದಷ್ಟು ಬೇಗ ಮುಗಿಸುವುದು ಒಳ್ಳೇದು.
ಹಾ, ಹೌದೌದು.
ಇದು ಮದುವೆ ಆಗ್ಬೇಕಾದ್ರೆ ಹಾರ ಬೇಕು. ಹಾರ ಹಾರ.
ಯಾಕೆ ಬ್ರಾಹ್ಮಣ್ರೆ ಹಾರಿದ್ದು?
ನಾನು ನಿನ್ನ ಹತ್ರ ಹಾರ್ಲಿಕ್ಕೆ ಹೇಳಿದ್ನ?
ನೀವು ಹಾರಂತ ಹೇಳಿದ್ರೆ ಹಾರಿದ್ದು ನಾನು.
ಹೂವಿನ ಹಾರ.
ನಿಮ್ಮ ನಾಲಿಗೆ ಸರಿ ಇಲ್ಲ.
ನನ್ನ ನಾಲಿಗೆ ಮೇಲೆ ಕೊಟ್ಟ ಶಾಪ ಕೊಡ್ತೇವೆ ಬ್ರಾಹ್ಮಣರಿಗೆ. ಹೂವಿನ ಹಾರ, ಹೂ ಹಾರ.
ನೋಡಿ ಈಗಲೇ
ಬಾಯ್ ಅಣ್ಣ, ನಿಮ್ದೇನಿದ್ರು ಮದುವೆ ಆದ್ಮೇಲೆ
ನೀವು ನೀವು ನೋಡ್ರೆ ಈ ವರ್ಷ ಮದುವೆ ಮಾಡಿಸೋ ಲಕ್ಷಣ ಇಲ್ಲ, ಮತ್ತೆಂತ ಮಾಡೋದು?
ಸಂಪ್ರದಾಯ ಮೀರ್ಲಿಕ್ಕೆ ಉಂಟ ಸ್ವಾಮಿ. ಹಾರ. ಈಗ ಅಂತರ್ಪಟ
ಇದೆಯಲ್ಲ,
ಅದು ನಂಗೆ ನನ್ನ ಅಪ್ಪನಿಗೆ ಹಿಡ್ಕೆ,
ಇದೆಯಲ್ಲ,
ನಾ ಹೇಳ್ತೇನೆ ಹಿಡ್ಕ.
ಮತ್ತೆ ಇಲ್ಲಿ ಹಿಡ್ಕೊಳ್ಬೇಕಾ? ಹಿಡ್ಕೊಳ್ಬೇಕಾ?
ಸರಿ
ಆಚೆಗೆ
ಅಣ್ಣ, ನಿಮ್ಮ ರಗಳೆ ಇಲ್ಲ.
ಅಬ್ಬ ಅಬ್ಬ.
ಹೇಳಿ, ನಿಮ್ಮ ಗುರುಗಳು ಯಾರು?
ಬೇಡ, ನಾ ಹೇಳ್ತಿದ್ದೆ ಅಲ್ಲ ಸ್ವಾಮಿ, ನೀವ್ ಹಿಡ್ಕೊಳ್ಳಿಕ್ಕಲ್ಲ, ನೀ ಹಿಡ್ಕ. ಇದು ಅಂತರ್ಪಟ.
ಯಾಕೆ ಸ್ವಾಮಿ?
ಇದು ಹುಡುಗಿ ಮುಖ ಹುಡುಗ ನೋಡಬಾರ್ದು, ಹುಡುಗನ ಮುಖ ಹುಡುಗಿ ನೋಡಬಾರ್ದು.
ನಿಮ್ಮ ಬೆಂಕಿ ಬೀಳ್ಲಿಕ್ಕೆ ಯಾವನೇ ಮದುವೆ ಮಾಡಿಸೋದು ನೀವು? ಮದುವೆ ಆಗಿ ಹುಡುಗಿ ಮುಖ ನೋಡ್ಬಾರ್ದು ಅಂತ ಹೇಳಿ ಯಾವನೇ ಮದುವೆ ಬೇಕು?
ಇಲ್ಲ, ನಾ ಆಗ್ಲೇ ಹೇಳ್ದೆ, ಆ ಜೊಟ್ಕಂಗೂ ಮಾಸ್ತಿಗೂ ಒಂದ್ ಕಾಯಿ ತೆಗ್ದಿಡಿ, ನಿಮಗೆ ಅಷ್ಟೊತ್ತಿಗೆ ಏನು ಅಣ್ಣ. ಹೂವಿನ ಹಾರವನ್ನ ಹಾಕುವವರೆಗೆ ಮಾತ್ರ ಎಷ್ಟೊತ್ತು ಬೇಕಾದ್ರೂ ನೋಡ್ತೇನೆ.
ಆಮೇಲೆ ಅರೆ ಕೊಡಿ,
ಅಮ್ಮ ಇಲ್ಲಿ ಬನ್ನಿ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಅಮ್ಮ.
ಅವ್ರ ಹತ್ರ ಕೊಡಿ.
ಇದು
ಅಲ್ಲ, ಅವರೆಲ್ಲ ಎಲ್ಲಿ ಹೋದ್ರೆ ಹಿಡ್ಕೊಳ್ಳುವವರು.
ಅವ್ರ ಹೆಸರು ಮಂಕಳಿರ್ಲಿ.
ನೀವು ಎಂತ ಪುರೋಹಿತ್ರೆ?
ಇದು ಮದುವೆ ಹೆಣ್ಣು ಹೊರಗೆ
ಹೋಯ್ ಪುರೋಹಿತ್ರೆ, ಅಲ್ಲಿ ನೋಡಿ.
ಅಲ್ಲಿ ಹೆಣ್ಣು ಹೊರಗೆ.
ಎಂತ ಮದುವೆ ಬ್ರಾಹ್ಮಣರು ನಿಮ್ಮದು?
ಯಾಕೆ?
ಸರಿಯಾಗಿ ಮುಹೂರ್ತ ನೋಡಿ ನೀವು ಮದುವೆಗೆ ಇಟ್ಟದಲ್ವಾ?
ಎಷ್ಟು ಮದುವೆ ಮಾಡ್ತಿದ್ದೇನೆ, ಮದುವೆ ಆಗುವ ಹೆಣ್ಣು ಹೊರಗೆ.
ಎಂತ ಮದುವೆ ಹೆಣ್ಣು ಸರಿ ಇದ್ದಾಳೆ, ಇವತ್ತು ದಿವಸ ಅಂತದಾಗ್ತದ? ಸುಮ್ಮನೆ ಸ್ವಲ್ಪ ಮಾತನಾಡುವಾಗ
ಹೇಳುದೊಂದು ಈ ಅಂತರ್ಪಟದಿಂದ ಹೊರಗೆ.
ಅವಳು ವಿಷಯ ನೀವು
ಹೀಗೆ ಬಾರಮ್ಮ. ಹೌದು, ತಿರುಗು. ನಾ ಹೇಳುವಾಗ ಹಾರಾಗಬೇಕಾಯ್ತಾ?
ನೀವು ಅರ್ಧ ಅರ್ಧ ಹೇಳಬೇಡಿ, ಎಲ್ಲ ಹೆಚ್ಚು ಕಡಿಮೆ ಆಗ್ತದೆ.
ಸುಮೂರ್ತೆ ಸಾವಧಾನ, ಸುಲಗ್ನೆ ಸಾವಧಾನ, ಶಿವ ಪಾರ್ವತಿ ಸಮಾಧಾನ, ಮುಖ ನೋಡಿ ಮಾಲೆ ಹಾಕು.
ತದೇವ ಲಗ್ನಂ ಸುದಿನಂತು ದೇವ ತಾರಾಬಲಂ ಚಂದ್ರಬಲಂತು ದೇವ ವಿದ್ಯಾಬಲಂ ದೈವಬಲಂತು ದೇವ ಉಮಾಪತೆ ತೇ.
ಹಾ, ವಾದ್ಯ ವಾದ್ಯ. ಓ, ಅಣ್ಣ. ಅಣ್ಣ, ಅಣ್ಣ, ಬೇಡ. ವಾದ್ಯ ಪ್ರಾರಂಭ ಸರಿ, ಅವ್ರು ಮಧುಕೊಂಡಿರ್ಬೇಕು, ಹೋಗ್ತಾ ಇದ್ರು ಆ ಕಡೆ. ಒಂದ್ ತಾಳಿ ಕೊಟ್ಟು
ಎಂತ ಒಂದು ಬೇಗ ಮದುವೆ ಮಾಡಿಸ್ಲಿಕ್ಕೆ ಆಗುದಿಲ್ಲ.
ಸರಿ.
ಹುಡುಗರ ಮಕ್ಕಳ ಎಷ್ಟು ಬೇಗ ಮದುವೆ ಆಗ್ತಾರೆ, ನಿಮ್ದು ಒಂದು ಇಷ್ಟು ನಿಧಾನ.
ಭಟ್ರೆ,
ತುಂಬಾ ಅವಸರದಲ್ಲಿದ್ದಾರೆ ಅಡಿಗೆಯವರು.
ಹೌದು, ಕರಿಮಣಿ ಕಟ್ಟುವ ಶಾಸ್ತ್ರ ಉಂಟು. ದಯವಿಟ್ಟು ಸಭೆಯಲ್ಲಿರುವಂತಹ ಯಾರಾದ್ರೂ ನಾಲ್ಕು ಜನ ಸೀರೆ ಉಟ್ಟ ಹೆಂಗಸರು ಮೇಲೆ ಬಂದು ಈ ಕರಿಮಣಿಯನ್ನು ಮುಟ್ಟಿ ಒಂದು ಆಶೀರ್ವಾದ ಮಾಡಿ ಹೋಗಿ ಬನ್ನಿ.
ಬ್ರಾಹ್ಮಣರು ಇಲ್ಲಿ ನೋಡಿ, ಸೀರೆ ಉಟ್ಕೊಂಡಿದ್ದೀನಿ ನಾನು.
ನಾ ಎಂತ ಹೇಳ್ದೆ?
ಮಂಗಲ್ಯ ಮುಟ್ಟೋದಕ್ಕೆ ಬಂದೆ.
ಮದುವೆ ಆದವ್ರು ಅಂತ ಹೇಳಿದ್ದೇನೆ. ನಿಂಗ ಕೆಳಗೂ ಇಲ್ಲ ಮೇಲೂ ಇಲ್ಲ, ಕಾಲಲ್ಲಿ ಕಾಲುಂಗುರ ಇಲ್ಲ, ಕೊರಳಲ್ಲಿ ಕರಿಮಣಿ ಇಲ್ಲ, ನೀ ಮದುವೆ ಆದವಳಲ್ಲ. ಸರಿ ಆಯ್ತು,
ನನಗೆ ಮುಂದೆ ಆಗ್ತದೆ ಬ್ರಾಹ್ಮಣರೇ.
ಆಗ್ಲಿ. ಹೀಗೆ ಮಾಡಿದ್ರು ಒಂದ್ ದಿವಸ ಆಗ್ತದೆ.
ಭಟ್ರೆ, ಅವಳಿಗೆ ಮದುವೆ ಒಂದಾಗ್ಲಿಲ್ಲ ಅಷ್ಟೆ.
ಅದ್ ಗೊತ್ತ ನೋಡಿದ್ರೆ ಗೊತ್ತಾಗ್ತದೆ. ಒಂದ್ ಕೆಲಸ ಮಾಡುವ, ನೀವು ಒಬ್ಬೊಬ್ಬರೇ ಮೇಲೆ ಹೇಳ್ತಾ ಬಂದ್ರೆ ಸಮಯ ತುಂಬಾ ಆಗ್ತದೆ. ಹಾಗಾಗಿ ಕುಳಿತ ನೀವೆಲ್ಲರೂ ನಿಮ್ ನಿಮ್ ಕರಿಮಣಿಯನ್ನೇ ಮುಟ್ಟಿ ಆಶೀರ್ವಾದ ಮಾಡಿ, ಪಕ್ಕದಲ್ಲಿ ಮಲ್ಕೊಂಡವ್ರ ಕರಿಮಣಿಗೆ ಒಂದು ಕೈ ಹಾಕ್ಬಿಡಿ.
ಭಟ್ರೆ, ಇಲ್ದಾಗಿದ್ದವ್ರು ಎಂತ ಮಾಡುದು?
ಹಾ, ನಾ ಮೊದಲೇ ಹೇಳಿದ್ದೇನೆ, ಮದುವೆ ಆದವರು ಎನ್ನುವುದಾಗಿ ಇಟ್ಕೊಳ್ಳಿ.
ಇಲ್ದಾಗಿದ್ದವರು
ಮಾಂಗಲ್ಯಂ ತಂತು ನಾನೇನ, ನೀವು ಬಾರಿಸಿ. ಮಮ ಜೀವನ ಹೇತುನ ಕಂಠೆ ಪತ್ರಾಣಿ ಪಶ್ಯಂತು ಸಂಜೀವನ ಶರದಂ ಶತಕಟ್ಟು.
ಮಾಮ
ಬಾರಿಸಿ ಬಾರಿಸಿ. ಇದು ಎಂತ ಮದುವೆಯ ಹುಚ್ಚಿರ ಸಂತಿಯ
ಸಂಭ್ರಮ.
ಸಂಭ್ರಮ ಆಯ್ತಲ್ಲ, ಎಲ್ಲ ಕಾರ್ಯಕ್ರಮ ಮುಗಿತು.
ಆಯ್ತಾ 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 ಆಯ್ತಾ
ಕೈ ಕೈ ಒಪ್ಪಿಸಿ ಆಯ್ತು.
ಆರತಿ ಇಟ್ಟು
ಇಲ್ಲ, ಈ ಜೊತೆಗೆ ಒಂದು ಮೊದಲು ಕಾಯ್ತಾ ಕೇಳಬೇಕು. ಉಪದ್ರ ಹೆಚ್ಚು. ಈಗ ಒಂದು ಕೈ ಹಾಕಿ ಒಪ್ಪಿಸಿ ಕೊಡೋ ಕಾರ್ಯಕ್ರಮ ಉಂಟು. ಅಮ್ಮ ಬನ್ನಿ, ಇಟ್ಕೊಳ್ಳಿ. ನಾಲ್ಕು ಮಾತಾಡಿ ಹುಡುಗಿಯನ್ನ ಕಳಿಸಿಕೊಡಿ.
ಅಡಿಯ ದೇವರೇ,
ಅತ್ತೆ ದೇವಿಯವರೇ,
ಮನೆ ಎಂಬ ಅಂಗಳದಲ್ಲಿ ಪ್ರೀತಿ ವಾತ್ಸಲ್ಯ ಎನ್ನುವಂತಹ ನೀರು ಹಾಕಿ ಮಲ್ಲಿಗೆ ಗಿಡದಂತೆ ನನ್ನ ಮಗಳನ್ನ ಬೆಳೆಸಿದ್ದೀರಿ.
ಹಾ ಹಾ ಯೋಚನೆ ಬೇಡ, ಈ ವರ್ಷ ಮನೆ ಮೇಲೆ ನೆಡ್ತೇನೆ.
ಹುಡುಗಿ ಸಣ್ಣವಳು, ಅನುಭವ ಸಾಲದು.
ಹಾ, ನಾನು ಸಣ್ಣವನೇ, ನನಗೂ ಅಂತ ಅನುಭವ ಇಲ್ಲ ಅಂತ ಈ ವಿಷಯದಲ್ಲಿ.
ನಿಮ್ಮ ಮನೆಯನ್ನ ಸೇರಿದ ಮೇಲೆ ಎಲ್ಲಿಯಾದರೂ ತಿಳಿದೋ ತಿಳಿಯದೆಯೋ ನನ್ನ ಮಗಳು ತಪ್ಪು ಮಾಡಿದ್ರೆ ಅದನ್ನೆಲ್ಲ ನೀವು ಹೊಟ್ಟೆಗೆ ಹಾಕೊಳ್ಬೇಕು. ನನ್ನ ಮಗಳನ್ನ ಈ ಹೊತ್ತು ನಿಮ್ಮ ಕೈ ಮೇಲಿಡುತ್ತೇನೆ.
ಏ ಬ್ರಾಹ್ಮಣರು ಎಂತ ಆಯ್ತು ನೋಡಿ.
ಅವಳಿಗೊಂದು ಕುಂಬಳಕಾಯಿ ಕೊಡಿ.
ಏನಾಯ್ತು ಸುಬ್ಬಿ, ಏನಾಯ್ತು?
ಅಮ್ಮ,
ಏನಾಯ್ತು
ಬೇಸರದ ಸಂಗತಿ.
ಹಾ,
ಹೌದು,
ಭಟ್ರೆ? ಏನಾಯ್ತು?
ಸಂತೋಷ ಸಂಗಾತಿ ಯಾರ ಕಡೆ ಎಂತ ಮಾಡೋದು?
ಇಲ್ಲ, ನೀನು ಒಬ್ಬರೇ ಹಿಡ್ಕ ಮಾತಾಡಿ ಸಮಾಧಾನ. ಒಬ್ಬರೇ ಹಿಡ್ಕ,
ನಿಮಗೆ ಗೊತ್ತಿಲ್ಲ, ಮಾಲಿನಿ ಅಮ್ಮನವರು ಅಂಗಳದಲ್ಲಿ ಎಷ್ಟು ಚಂದ ಆಟ ಆಡ್ತಿದ್ರು ಗೊತ್ತುಂಟ?
ಯಾವುದು? ಹಾ, ಮತ್ತೆ ಮನೆ ಮೇಲೆ ಆಡ್ಲಿಕ್ಕೆ ಆಗುದಿಲ್ಲ.
ನಾನು ನಿತ್ಯ ನೋಡ್ತಿದ್ದೆ ಆಟ ಆಡುದನ್ನ.
ಎಂತದ್ದ
ಇವತ್ತು ಮದುವೆ ಮಾಡ್ಲಿಕ್ಕೆ ಹತ್ತಿದ್ರಲ್ವ ಅಮ್ಮ, ಮದುವೆ ಆದ ಮೇಲೆ ಏನೆಲ್ಲ ಮಾಡ್ತಾರೋ ತಲೆ ಬಿಸಿ ಅಮ್ಮ.
ನೀ ತಲೆ ಬಿಸಿ ಮಾಡಬೇಡ.
ನಿಮಗೆ ಅಷ್ಟು ತಲೆಬಿಸಿ ಉಂಟಾ? ನನ್ನೊಟ್ಟಿಗೆ ನೀವು ಬನ್ನಿ, ಕರ್ಕೊಂಡು ಹೋಗ್ತೇನೆ. ನೀವು ನೀವು ನೋಡ್ಬೋದಲ್ಲ ಎಂತೆಂತದಂತೇಳಿ, ಅಷ್ಟು ಪ್ರೀತಿ ನೋಡ್ಕೊಳ್ತೇನೆ ಅಂತೇಳಿ.
ಹಾಗೆ ಹಾಗೆ.
ಆಯ್ತಲ್ಲ ಹಾಗಾದ್ರೆ? ಆಯ್ತಾ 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 ಆಯ್ತು ಆಯ್ತಾ? ಹಾಗಾದ್ರೆ ಹೋಗಿ ಬನ್ನಿ. ಒಂದ್ ಬ್ರಾಹ್ಮಣರಿಗೆ ಆಶೀರ್ವಾದ ಬೇಡ ಸ್ವಾಮಿ. ಶುಭವಾಗಲಿ. ಬರುವ ವರ್ಷ ನಾಲ್ಕು ಕಾಲ ಇದ್ದದ್ದು ಆರು ಕಾಲ ಆಗ್ಲಿ.
ಆಗಲಿ, ಶಿವಪಾರ್ವತಿ.
ಆಯ್ತು ಆಯ್ತಾ ಆಯ್ತಾ ಆಯ್ತು. ಇಷ್ಟು ಗಡಿಬಿಡಿಯ ಮದುವೆ ನನ್ನ ಜೀವಮಾನದಲ್ಲಿ ನಾ ಮಾಡಿದವಲ್ಲ.
ಅವಸರ
ಅವಂಗೆಂತ ಅವಸರು, ಅವಂತ ಹುಡ್ಕರ್ಕ ತಿಂತನೋ ಗೊತ್ತಾಗುದಿಲ್ಲ. ಅವ ಮಾಡು ಗಡಿಬಿಡಿ ನೋಡಿದ್ರೆ.
ಹಾಗಲ್ಲ ಸ್ವಾಮಿ, ಕಂಕಣ ಬಲ ಕೂಡಿ ಬಂದಾಗ ಈ ಅವಸರದ ಮದುವೆ ಇಂಥದ್ದು ನಡೆದೇ ನಡೀತದೆ ನೋಡಿ.
ಹ. ಹೌದಮ್ಮ, ಸರಿ ಅಮ್ಮ. ಹಾ ಹಾ ಹೌದು,
ಒಳ್ಳೆ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಿಸಿಕೊಟ್ಟಿದ್ದೀರಿ. ನಿಮಗೆ ಕೊಡಲ್ಪಡುವುದು ಆ ಕಡೆಯಲ್ಲಿ ನಿರೀಕ್ಷಿಸಿ.
ಆಯ್ತು. ನಮೋ ನಮಃ. ಒಳ್ಳೆದಾಗಲಿ.